ಎಲ್ಲರಿಗೂ ನಮಸ್ಕಾರಗಳು. ತಂದೆಯವರಿಗೆ ಬರೆಯುವ ಪತ್ರ. ನಿಮಗೂ ಕೂಡ ಈ ಪತ್ರ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಲು ಅನುಮತಿ ಕೋರಿ ತಂದೆಯವರಿಗೆ ಬರೆಯುವ ಪತ್ರ. ಶಿವಮೊಗ್ಗ, ದಿನಾಂಕ 21-10-2017. ಪೂಜ್ಯ ತಂದೆಯವರಿಗೆ ನಿಮ್ಮ ಮಗಳು ಸುಧಾ ಮಾಡುವ ನಮಸ್ಕಾರಗಳು. ಇಲ್ಲಿ ನಾನು ಇಲ್ಲಿ ಕ್ಷೇಮವಾಗಿರುವೆ, ತಮ್ಮ ಕ್ಷೇಮ ತಿಳಿಸಿರಿ. ನಾನು ಇಲ್ಲಿ ಚೆನ್ನಾಗಿ ಅಭ್ಯಾಸ ಮಾಡುತ್ತಿರುವೆ. ಇನ್ನೊಂದು ಮುಖ್ಯ ವಿಚಾರವೇನೆಂದರೆ, ಡಿಸೆಂಬರ್ ತಿಂಗಳಿನಲ್ಲಿ ನಮ್ಮ ಶಾಲೆಯಲ್ಲಿ ಶೈಕ್ಷಣಿಕ ಪ್ರವಾಸವನ್ನು ಏರ್ಪಡಿಸಿದ್ದಾರೆ. ಅದು ಹಂಪೆಗೆ. ಅಪ್ಪಾಜಿ, ಹಂಪೆಯನ್ನು ನೋಡಲು ನನಗೆ ಬಲು ಆಸೆ. ಆದ್ದರಿಂದ ನಾನು ಪ್ರವಾಸ ಹೋಗಲು ಇಚ್ಛಿಸುತ್ತೇನೆ. ಅಮ್ಮನನ್ನು ನಾನು ಕೇಳಿದೆ ಅಂತ ಹೇಳಿ ಅಮ್ಮನಿಗೆ ಹೇಳಿ ಏನಾದರೂ ಸಿಹಿ ತಿಂಡಿಯನ್ನು ತನ್ನಿರಿ. ಇಲ್ಲಿ ತನ್ನ ತಂದೆಗೆ ಮಗಳು ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಲು ಅನುಮತಿ ಕೇಳುತ್ತಿರುವಂಥ ಪತ್ರವಾಗಿದೆ. ಹಾಗೂ ಈ ಪತ್ರವನ್ನು ಬರೆಯುವಾಗ ನಾವು ಇದು ತಂದೆ ಅಥವಾ ತಾಯಿಗೆ ಪತ್ರ ಬರೆಯುವಾಗ ಯಾವುದೇ ರೀತಿಯ ಮಾನ್ಯರೇ ಅಂತ ಸಂಬೋಧನೆ ಮಾಡೋ ಅವಶ್ಯಕತೆ ಇಲ್ಲ. ಇಲ್ಲಿ ಡೈರೆಕ್ಟಾಗಿ ಪೂಜ್ಯ ತಂದೆಯವರಿಗೆ ನಿಮ್ಮ ಮಗಳು ಸುಧಾ ಮಾಡುವ ನಮಸ್ಕಾರಗಳು ಅಂತ ಸ್ಟಾರ್ಟ್ ಮಾಡಿದರೆ ಸಾಕು. ನಂತರ ಮನೆಯಲ್ಲಿ ಎಲ್ಲರಿಗೂ ನನ್ನ ನಮಸ್ಕಾರಗಳು ತಿಳಿಸಿರಿ. ನನ್ನ ಪುಟ್ಟ ತಂಗಿಗೆ ಶುಭ ಹಾರೈಕೆಗಳು. ಇಂತಿ ನಿಮ್ಮ ಪ್ರೀತಿಯ ಮಗಳು ಸುಧಾ. ಇಲ್ಲಿ ಕೊನೆಯದಾಗಿ ಅವರ ಪೂರ್ತಿಯಾದಂಥ ಅಡ್ರೆಸ್ ಬರಿಬೇಕು. ನಾವು ತಂದೆಯವರಿಗೆ ಪತ್ರ ಬರೆಯುವಾಗ ನಮ್ಮ ತಂದೆಯ ಹೆಸರು ಹಾಗೂ ನಮ್ಮ ಮನೆಯ ಹೆಸರು, ಪೂರ್ತಿ ಅಡ್ರೆಸ್ ಬರೆದ್ರೆ ಆ ಪತ್ರ ಹೋಗಿ ನಮ್ಮ ತಂದೆಯವರಿಗೆ ಮುಟ್ಟತ್ತೆ. ಉತ್ತರ ಇವರಿಗೆ ಶ್ರೀ ಶರಣಪ್ಪ ಬಡಿಗೇರ್, ಮನೆ ಸಂಖ್ಯೆ 34/2, ಸಂಪಿಗೆಹಳ್ಳಿ ಅಂಚೆ, ಚಿಕ್ಕಮಗಳೂರು ತಾಲೂಕು, ಪಿನ್ ಕೋಡ್ 57212102. ನಿಮಗೂ ಕೂಡ ಈ ಪತ್ರ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.